ಈ ನನ್ನ 28 ಡೇಸ್ ಚಾಲೆಂಜ್ ತಗೊಂಡ್ಮೇಲೆ ನನಗೆ ಗೊತ್ತಾಗಿದ್ದು ನನ್ನ ಆರೋಗ್ಯದ ಬಗ್ಗೆ. ಸೊ 4-5 ವರ್ಷದಿಂದ ಏನೋ ಒಂದು ಸಣ್ಣ ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆ. ಲಾಸ್ಟ್ 2 ವರ್ಷದಿಂದ ಆ ಸಮಸ್ಯೆ ಇರಲಿಲ್ಲ. ಸೊ ಅದು ಫುಲ್ 100% ಸಾಲ್ವ್ ಆಗೈತೆ ಅಂತ ಅನ್ಕೊಂಡಿದ್ದೆ. ಬಟ್ ಈ ಚಾಲೆಂಜ್ ತಗೊಂಡು 3 ದಿವಸ ಗೊತ್ತಾಗೋಯ್ತು ನನ್ನ ಪರಿಸ್ಥಿತಿ ಏನು, ಆರೋಗ್ಯದ ಪರಿಸ್ಥಿತಿ ಏನು ಅಂತ. ನನ್ನ 28 ಡೇಸ್ ಚಾಲೆಂಜ್ ಅಲ್ಲಿ ಇದು 26ನೇ ದಿನ. ಸೊ 26 ದಿನ ನಾನು ಏನೇನೆಲ್ಲ ಅನ್ಕೊಂಡಿದ್ದೆ ಅಂದ್ರೆ ರೂಲ್ಸ್ ಗಳೆಲ್ಲ ಏನೇನ್ ಮಾಡಿದ್ದೆ ಅದನ್ನ ಪಾಲಿಸ್ದೆ. ಅದ್ ಬಿಟ್ಬಿಟ್ಟು ಎಕ್ಸ್ಟ್ರಾ ಏನೇನೆಲ್ಲ ಪ್ಲಾನ್ ಮಾಡಿದ್ದೆ ಅದನ್ನೆಲ್ಲ ಮಾಡದ್ನಾ ಅಂತಂದ್ರೆ ಇಲ್ಲ ಗುರು. ಅದಕ್ಕಾಗಿ ಸಮಸ್ಯೆನೇ ಬೇರೆ. ನಾನು ಏನೇನೇನೋ ಅನ್ಕೊಂಡಿದ್ದೆ, ಡೈಲಿ ಒಂದೊಂದು ವಿಚಿತ್ರ ವಿಚಿತ್ರ ಜಾಗಕ್ಕೆ ಹೋಗ್ಬೇಕು, ವರ್ಕೌಟ್ ಮಾಡ್ಬೇಕು, ಎಕ್ಸರ್ಸೈಸ್ ಮಾಡ್ಬೇಕು ಅಂತೆಲ್ಲ. ಸೊ ಕಾಲ್ ನೋವು ಬಂತಾ ಮುಗೀತು ಕತೆ. ಅದ್ರ ರೂಲ್ಸ್ ಗಳೆಲ್ಲ ಏನೇನ್ ಮಾಡ್ಕೊಂಡಿದ್ದೆ, 5 ರೂಲ್ಸ್, ಅದನ್ನ ಮಾತ್ರ ಪಕ್ಕ ಪಾಲಿಸಿದೀನಿ. ಸೊ ಅದ್ರಲ್ಲೆಲ್ಲ ಏನಿಲ್ಲ. 28 ದಿವಸ ಆಯ್ತು ಶುಗರ್ ಬಾಯಿಗೆ ಹೋಗಿ. ಸೊ ಅವಶ್ಯಕತೆನೇ ಇಲ್ಲ ಅದೆಲ್ಲ ಅಂತ ಅನಿಸುತ್ತೆ. ಸೊ ಶುಗರ್ ಅಂತ ಹಾಕ ಕುಡಿತಿದ್ದು ಕಾಫಿ ಟೀಗೆ. ಸೊ ಅದನ್ನು ನಮ್ಗೇನು ಅಡಿಕ್ಟಿವ್ ಇಲ್ಲ, ಯಾವಾಗ ಬೇಕಾದ್ರೆ ಅವಾಗ. ಸೊ ನಾನು ಯಾಕೆ 28 days Lite challenge ಮಾಡಿದೆ ಅಂತ ನಿಮ್ಗೆ 28 ದಿನ ಎಕ್ಸಾಕ್ಟ್ ಆಗಿ ಹೇಳ್ತೀನಿ. ಸೊ ಏನಕ್ಕೆ ಅಂತ ನಿಮ್ಗೂ ಅವಾಗ ಗೊತ್ತಾಗುತ್ತೆ, ಓಕೆ ಓಕೆ ಇದು ಅವಶ್ಯಕತೆ ಇತ್ತು ಇವನಿಗೆ ಅಂತ ನಿಮ್ಗೆ ಅನ್ಸುತ್ತೆ. ಸೊ IPL ನ ಇನ್ನೂ ನೋಡ್ತಾ ಇಲ್ಲ ಅಂತ ನೀವು ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ 22ನೇ ತಾರೀಕೆ ಮುಗಿದೋಯ್ತು IPL last. So ಇನ್ನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಂಗಿಲ್ಲ, ಟೈಮ್ ಇದ್ರೂ ನೋಡಲ್ಲ, ಟೈಮ್ ಇಲ್ಲ ಅಂದ್ರೂ ನೋಡಲ್ಲ. ಸೊ ಪ್ರತಿ ವಿಡಿಯೋದಲ್ಲೂ ಒಂದು ಇಂಪಾರ್ಟೆಂಟ್ ನೋಟಿಸ್ ಅಂತೂ ಕೊಟ್ಬಿಡ್ತೀವಿ. ಅದೇನಂತಂದ್ರೆ ನನ್ನ 28 ಡೇಸ್ ಚಾಲೆಂಜ್ ಬೇಕಾದ್ರೆ ನೀವು ಅಕ್ಸೆಪ್ಟ್ ಮಾಡಿ ಮಾಡ್ಬೋದು. ಇವಾಗ ನಾನು ಮಾಡೋ ಸರ್ಕಸ್ನ ಎಕ್ಸರ್ಸೈಸ್ನ ಮಾಡಕ್ ಹೋಗ್ಬಾರ್ದು, ಆಮೇಲೆ ಏನಾದ್ರು ಮುರಿದೋದ್ರೆ ಕತೆ ಮುಗೀತು. ಸರಿನಾ? ಬನ್ನಿ ಶುರು ಹಚ್ಕೊಬಿಡವ. ಈ ನನ್ನ 28 ಡೇಸ್ ಚಾಲೆಂಜ್ ತಗೊಂಡ್ಮೇಲೆ ನನಗೆ ಗೊತ್ತಾಗಿದ್ದು ನನ್ನ ಆರೋಗ್ಯದ ಬಗ್ಗೆ. ಸೊ 4-5 ವರ್ಷದಿಂದ ಏನೋ ಒಂದು ಸಣ್ಣ ಸಮಸ್ಯೆ ಇತ್ತು, ಆರೋಗ್ಯ ಸಮಸ್ಯೆ. ಲಾಸ್ಟ್ 2 ವರ್ಷದಿಂದ ಆ ಸಮಸ್ಯೆ ಇರಲಿಲ್ಲ. ಸೊ ಅದು ಫುಲ್ 100% ಸಾಲ್ವ್ ಆಗೈತೆ ಅಂತ ಅನ್ಕೊಂಡಿದ್ದೆ. ಬಟ್ ಈ ಚಾಲೆಂಜ್ ತಗೊಂಡು 3 ದಿವಸ ಗೊತ್ತಾಗೋಯ್ತು ನನ್ನ ಪರಿಸ್ಥಿತಿ ಏನು, ಆರೋಗ್ಯದ ಪರಿಸ್ಥಿತಿ ಏನು ಅಂತ. ಅವಾಗ್ಲಿಗಿಂತ ಇವಾಗ ಭಯಂಕರ ಕೆಟ್ಟೋಗೈತೆ ಅಂತ. ಸೊ ಇವಾಗ ಮೆಡಿಸನ್ ಟ್ರೀಟ್ಮೆಂಟ್ ಎಲ್ಲ ತಗೊಂಡು 100% ವಾಸಿ ಮಾಡ್ಕೋಬೇಕು ಅಂತಿದ್ದೀನಿ. ಸೊ ಅದು ಆಯುರ್ವೇದಿಕ್ಕಿಂದ, ಇಂಗ್ಲೀಷ್ ಮೆಡಿಸನ್ ಇಂದೆಲ್ಲ ಆಯುರ್ವೇದಿಕ್ಕಿಂದನೇ ವಾಸಿ ಮಾಡ್ಕೋಬೇಕು ಅಂತ ಪ್ರಯತ್ನ ನಡೀತೈತೆ. ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ. ಸೊ ಬಯಸಿದ್ದೆಲ್ಲ ಸಿಗಲ್ಲ, ಹಂಗನ್ಬಿಟ್ಟು ಪ್ರಯತ್ನನೂ ಮಾಡದೇ ಇರಬಾರ್ದು. ಸೊ ಪ್ರಯತ್ನ ಅಂತೂ ಮಾಡ್ತಾ ಇರಬೇಕು, ಆ ಪ್ರಯತ್ನ ಅಂತೂ ಮಾಡ್ತಾ ಇದೀನಿ. ಸೊ ನನ್ನ 26ನೇ ದಿನದ ಸರ್ಕಸ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದೆ. 27ನೇ ದಿನದಲ್ಲಿ ಸಿಗವ, ಇನ್ನು 2 ದಿನ ಬಾಕಿ ಇದೆ. ಸೊ ಮುಗಿತಾ ಇದೆ ಅಂತ ಬೇಜಾರಿದೆ. ಸೊ 28ನೇ ದಿವಸ ನಾನು ಯಾಕೆ ಈ ಸರ್ಕಸ್ ಎಲ್ಲ ಮಾಡಿದೆ ಅಂತ ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.